ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜನಾರ್ದನ್ ರೆಡ್ಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ballari ತಾರಾನಾಥ್ ಆಯುರ್ವೇದಿಕ್ ಕಾಲೇಜ್ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ನಾನು ಪ್ರಶ್ನೆ ಕೇಳಿದ್ದೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇಡೀ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಏಕೈಕ ಸರ್ಕಾರಿ ಆಯುರ್ವೇದಿಕ್ ಕಾಲೇಜ್ ಅಂತಂದ್ರೆ ಅದು ತಾರಾನಾಥ್ ಆಯುರ್ವೇದಿಕ್ ಕಾಲೇಜ್. ಅಂದ್ರೆ ಬಹಳಷ್ಟು ದೊಡ್ಡ ಇತಿಹಾಸ ಇರುವಂತ ಒಂದು ಕಾಲೇಜ್ ಅದು. ಅಲ್ಲಿ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಬಹಳಷ್ಟು ಕೊರತೆ ಇರೋದು.
ಹರೀಶ್ ಹರೀಶ್ ಗೌಡ್ರೆ,
ಅದರಲ್ಲೂ ಅರವತ್ತು ಸೀಟ್ಗಳನ್ನ ಭರ್ತಿ ಮಾಡೋ ಅನುಮತಿ ಇದ್ರೂ ಕೂಡ ಕೇವಲ ನಲವತ್ತೇಳು ಸೀಟ್ಗಳನ್ನ ಮಾತ್ರ ಕೊಟ್ಟು ಹದಿಮೂರು ಸೀಟ್ಗಳನ್ನ ಕಟ್ ಮಾಡಿದ್ದಾರೆ.
ಹರೀಶ್ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ, ಆಯ್ತಲ್ಲಿ ಕೂತ್ಕೊಳ್ಳಿ, ಫ್ರೀ ಆದಾಗ ಎದ್ದು ಬನ್ನಿ.
ಮತ್ತು ತಮಗೆ ಇಲ್ಲಿ ಮುಖ್ಯವಾದ ವಿಚ ವಿಚಾರ ಏನಂತಂದ್ರೆ, ಈ ಪ್ರಥಮ ಕಾಲೇಜು ವಿದ್ಯಾರ್ಥಿಗಳಿಗೆ ಕೇವಲ ಐದು ಮಂದಿ ವೈದ್ಯ ಉಪನ್ಯಾಸಕರಿರೋದು ಬಹಳ ಒಂದು ಶೋಚನೀಯವಾದ ವಿಷಯ. ಮತ್ತು ವಿಶೇಷವಾಗಿ ಇವತ್ತೇನು ನಮ್ಮ National Commission for India System of Medicine ಅವರ ಆದೇಶದಂತೆ ಇವತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆ ಕಾಲೇಜು ಮಾನ್ಯತೆನೇ ರದ್ದಾಗುವಂತ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು. ಈ ವಿಷಯ ಸರ್ಕಾರ ಬಹಳಷ್ಟು ಗಂಭೀರವಾಗಿ ತಗೋಬೇಕು. ಯಾಕಂದ್ರೆ ಇಡೀ ಆ ಹದಿಮೂರು ಹದಿನಾಲ್ಕು ಜಿಲ್ಲೆಗಳಿಗೆ ಒಂದೇ ಒಂದು ಆಯುರ್ವೇದಿಕ್ ಗೌರ್ಮೆಂಟ್ ಕಾಲೇಜ್ ಇರುವಂತದ್ದು. ಇವತ್ತು ಅದ್ರ ಪರಿಸ್ಥಿತಿ ಬಹಳ ಅಧ್ವಾನವಾಗಿದೆ. ಆ ವಿಷಯದಲ್ಲಿ ಇವತ್ತು ಸರ್ಕಾರ ವಿಶೇಷವಾಗಿ ನಿಮ್ಗಲ್ಲಿ ಏನಾಗ್ತಾ ಇದೆ ಅಂದ್ರೆ, ಮೂರು ಬಾರಿ ಈ ನಮ್ಮ ಹೊರ ಇವತ್ತೇನಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪ್ರೊಫೆಸರ್ನ ಇನ್ವೈಟ್ ಮಾಡಿದ್ರು ಕೂಡ ಯಾರೂ ಬರ್ತಾ ಇಲ್ಲ. ಕಾರಣ ಏನಂತಂದ್ರೆ, ನಮ್ಮ ಇವತ್ತೇನಾಗಿದೆ ಅಂತಂದ್ರೆ ನಮ್ಮ National Commission for India System of Medicine ಅವರ ಮಿನಿಮಮ್ ಸ್ಯಾಲರೀಸ್ ಏನಿದೆ ಆ ಮಿನಿಮಮ್ ಸ್ಯಾಲರಿ ಕೂಡ ಕೊಡ್ತಾ ಇಲ್ಲ ಇವತ್ತು.
ಲಾಡ್ ಅಶೋಕ್.
ಆ ಕೊಡದೇ ಇರೋ ಕಾರಣ ಇವತ್ತು ಯಾರು ಕೂಡ ಅಲ್ಲಿ ನಮ್ಮ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೂಡ ಕೆಲಸಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಕಲ್ಕತ್ತಾದಲ್ಲಿ ಒಬ್ಬ ಡಾಕ್ಟರ್ ಮೇಲೆ ಏನೊಂದು ಅತ್ಯಾಚಾರ ನಡೆದು ಇಡೀ ನಮ್ಮ ಕರ್ನಾಟಕದಲ್ಲಿ ಕೂಡ ಮಹಿಳೆ ಡಾಕ್ಟರ್ಸ್ ರಾತ್ರಿ ಹೊತ್ತು ಕೆಲಸ ಮಾಡಬಾರ್ದು ಅಂತ ಹೇಳಿ ಹೇಳಿದ್ರು ಕೂಡ ಇವತ್ತು ನಮ್ಮ ballari ತಾರಾನಾಥ್ ಆಯುರ್ವೇದಿಕ್ ಕಾಲೇಜಲ್ಲಿ ಮಹಿಳೆಯರು ಇವತ್ತು ರಾತ್ರಿ ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ.
ಓಕೆ
ಮತ್ತು ಒಬ್ಬೇ ಒಬ್ಬ ವಾಚ್ಮ್ಯಾನ್ ಇದ್ದಾನಲ್ಲಿ. ಹಾಗಾಗಿ ನಾನು ದಯಮಾಡಿ ಸರ್ಕಾರದಲ್ಲಿ ನಾನು ಇವತ್ತು ಪ್ರಾರ್ಥನೆ ಮಾಡ್ತಾ ಇರೋದಿಷ್ಟೇ, ಇವತ್ತು ದಯಮಾಡಿ ಇದನ್ನು ಗಮನಿಸಿ.
ಓಕೆ
ಇಡೀ ಅರ್ಧ ರಾಜ್ಯಕ್ಕೆ ಅಲ್ಲಿ ಇರುವಂತ ಒಂದೇ ಒಂದು ಆಯುರ್ವೇದಿಕ್ ಕಾಲೇಜನ್ನ ಅದಕ್ಕೆ ಜೀವ ಕೊಟ್ಟು ಉಳಿಸಿ ದಯಮಾಡಿ ಇವತ್ತು Government of India rules regulations ಪ್ರಕಾರ ಆ ಮಿನಿಮಮ್ ಸ್ಯಾಲರಿ ಕೊಡೋದ್ರ ಮೂಲಕ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟ್ ಮಾಡಿ ಆ ಕಾಲೇಜ್ ಮತ್ತು ಮಾನ್ಯತೆ ರದ್ದಾಗಿಲ್ದಂಗೆ ತಾವು ದಯಮಾಡಿ ನೋಡ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಓಕೆ ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ,
ಮಾನೆ ಆ, ಮಾನ್ಯ ಜನಾರ್ದನ್ ರೆಡ್ಡಿ ಅವರು
ಮಾನೆಯವರೇ, ಅಲ್ಲಿ ಪಕ್ಕ ಕೂತ್ಕೊಳ್ಳಿ ಅಲ್ಲಿ.
ಈ ಪ್ರಶ್ನೆಯಲ್ಲಿ ಈ ಕಾಲೇಜಿನ ವಿಚಾರ ಸಮಸ್ಯೆಗಳ ಬಗ್ಗೆ ಅವರು ಹೇಳಿದ್ದಾರೆ. ನಮ್ಮಲ್ಲಿ ಇರುವಂತ ನಾಲ್ಕು ಆಯುರ್ವೇದ ಕಾಲೇಜುಗಳಿದೆ. ಒಂದು ಬಳ್ಳಾರಿ, ಮೈಸೂರು, shivamogga ಮತ್ತು ಬೆಂಗಳೂರು. ಈ ಇನ್ನು ಉಳಿದ ಮೂರು ಕಾಲೇಜುಗಳಲ್ಲಿ ಈ ತರ ಯಾವ ಸಮಸ್ಯೆ ಇಲ್ಲ. ಅಂದ್ರೆ ಉ- ಉ- ಉಪನ್ಯಾಸಕರು, ಬೋಧಕರು, ಸಿಬ್ಬಂದಿ ಅಲ್ಲೆಲ್ಲ ಆ, ಎಷ್ಟು ಅವಶ್ಯಕತೆ ಇದೆ ಅಷ್ಟು ಇರ್ತಕ್ಕಂಥದ್ದು ಇದೆ. ಆದ್ರೆ ಬಳ್ಳಾರಿಯಲ್ಲಿ ಇದು ಸಮಸ್ಯೆ ಆಗ್ತಾ ಇದೆ. ಮತ್ತು ಅಲ್ಲಿ ನಾವು ಎಷ್ಟು ಬ- ಅನೇಕ ಬಾರಿ ಅಲ್ಲಿಗೆ ಆ, ನಾವು ತಗೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡಿದಾಗ್ಲೂ ಕೂಡ ಅದು ನೀವು ತಾವು ಹೇಳಿದಾಗೆ ಮುಂದೆ ಬರ್ತಾ ಇಲ್ಲ. ಈಗ ಮತ್ತೆ ನಾಲ್ಕನೇ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಬಹುಶಃ ಅದು ಬೇರೆ ಬೇರೆ ಕಾರಣಗಳಿಂದ ಬಳ್ಳಾರಿಗೆ ಅವರು ಹೋಗೋದಕ್ಕೆ ತಯಾರಾಗ್ತಾ ಇಲ್ಲ. ಅದಕ್ಕೆ ಇದರ ಬಗ್ಗೆ ವಿಶೇಷ ಗಮನ ಕೊಡ್ಬೇಕಾಗ್ತದೆ. ಆ, ಏನಾದರೂ ಅಲ್ಲಿ ನಾವು ಆ, ಹೆಚ್ಚು ಇನ್ಸೆಂಟಿವ್ ಕೊಡ್ಬೇಕಾಗ್ತದೋ ಏನೋ ನೋಡೋಣ, ಪರಿಶೀಲನೆ ಮಾಡ್ತೀನಿ. ಯಾಕಂದ್ರೆ ಅದಕ್ಕೆ ನೂರು ಇದು ಬ- ಅದ್- ಬ- ಬಹುಶಃ ಈ ವರ್ಷ ಅಥವಾ ಬರುವ ವರ್ಷ ನೂರ ಐವತ್ತು ವರ್ಷ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಈ Ballari Ayurveda college hundred fifty year ಅಂದ್ರೆ ದೊಡ್ಡ ಇತಿಹಾಸನೂ ಇದೆ.
Ballari.
ಅದಕ್ಕೆ ಇದನ್ನ ಸುಧಾರಣೆ ಮಾಡ್ತಕ್ಕಂಥದ್ದು ಬೇರೆ ಇನ್ನೇನು ಮಾಡಕ್ ಸಾಧ್ಯ ಆಗುತ್ತೆ? ಯಾಕಂದ್ರೆ ನಾವು ಸಿಬ್ಬಂದಿನ ತಗೊಳ್ಳೋದಕ್ಕೆ ನಾವು ಕರೆದ್ರು ಕೂಡ ಯಾರು ಬರ್ತಾ ಇಲ್ಲ. ಅದಕ್ಕೆ ಪರ್ಯಾಯವಾಗಿ ಇಲ್ಲಿಂದನೇ ರ್ಯಾಷನಲೈಸ್ ಮಾಡಿ ಬೇರೆ ಕಾಲೇಜ್ಗಳಲ್ಲಿ ಬೆಂಗಳೂರು, ಮೈಸೂರು ಮತ್ತು shivamogga ಇಲ್ಲಿರೋರ್ನ ಅಲ್ಲಿಗೆ ನಾವು ಸ್ಟಾಫ್ ಅಲ್ಲಿಗೆ ಅಲ್ಲಿಗೆ ನಾವು ಕಳಿಸುವ ಮುಖಾಂತರ ಸ್ವಲ್ಪ ರ್ಯಾಷನಲೈಸ್ ಮಾಡಿದ್ರೆ ಸ- ಆ, ಆ, ಈ ಒಂದು ಸಮಸ್ಯೆ ಬಗೆಹರಿಬಹುದು ಅಂತ ನಮ್ಮ ಒಂದು ಪ್ರಯತ್ನ ಇದೆ ಮಾನ್ಯ ಸಭಾಧ್ಯಕ್ಷರೇ. ಆದ್ರೆ ಖಂಡಿತ ಇದನ್ನ ನಾನು ಪ್ರತ್ಯೇಕವಾಗಿ ಅವ್ರ ಜೊತೆ ಮಾತನಾಡಿ, ನಮ್ಮ ಅಧಿಕಾರಿಗಳ ಜೊತೆ ಮಾತಾಡಿ ಇದಕ್ಕೆ ಯಾ- ಯಾವ ರೀತಿಯಾಗಿ ಈ ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಆ, ಪ್ರಯತ್ನ ಮಾಡೋದಕ್ಕೆ ಖಂಡಿತ ಮಾಡ್ತೀನಿ. ಅದೇ ಈ ಆಸ್- ಈ ಕಾಲೇಜನ್ನು ಮುಚ್ಚೋಗುವಂತ ಪರಿಸ್ಥಿತಿ ಏನಿಲ್ಲ. ಯು ಜಿ ಸೀಟ್ಸ್ ಎಲ್ಲ ಫಿಲಪ್ ಆಗಿದೆ. ಬರೀ P G P G seats ಮಾತ್ರ ಕೆಲವು ಫಿಲಪ್ ಮಾಡಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಅದು ಕಮ್ಮಿ ಆಗೋಯ್ತು. ಯಾಕ ಇಲ್ಲಿ ಅನೇಕ ಬೋಧಕರು ಇಲ್ಲದೆ ಇರೋದ್ರಿಂದ ಸೀಟ್ಸ್ ಅನ್ನ ಕಮ್ಮಿ ಮಾಡಿದ್ದಾರೆ. ಯು ಯು ಜಿ ಸೀಟ್ಸ್ ಏನ್ ಕಮ್ಮಿ ಮಾಡಿಲ್ಲ. ಅದನ್ನ ಸರಿಪಡಿಸುವಂತದಕ್ಕೆ ನಾನು ಮುಂದಿನ ದಿವಸ ಕ್ರಮ ತಗೊಳ್ತೀನಿ ಮಾನ್ಯ ಸಭಾಧ್ಯಕ್ಷ.
ಓಕೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.